ನಾವು ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲೆ ಮತ್ತು ನಮ್ಮ ಮಹಿಳಾ ಮೋರ್ಚಾ ವತಿಯಿಂದ ಆಗ್ತಿರುವಂತಹ ಮಾರಣ ಹೋಮದ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಿದ್ದೀವಿ. ಇವತ್ತು ನಾನು ನಿಮ್ಮೆಲ್ಲರ ಮುಂದೆ ಬಯಸೋದೇನಂದ್ರೆ ಹೇಳ್ಬೇಕು ಇಚ್ಛೆ ಪಡ್ತೀನಿ. ಈಗ ಮಹಿಳೆಯರ ನಾವು ಸುಮಾರು 6 ತಿಂಗಳುಗಳಿಂದ ಇದು ಮಾರಣಾಂತ ಹೋಮ ನಡೀತಿದೆ ಮಹಿಳೆಯರದು. ಗರ್ಭಿಣಿಯರು ನೋಡ್ರಿ, ಈಗ ಮದುವೆಯಾಗಿ ಹೊಸದಾಗಿ ಬಂದ ಮಹಿಳೆಯರು 22, 25 ವರ್ಷದ ಹೆಣ್ಮಕ್ಳಿದ್ದಾರೆ. ಆ ಹೆಣ್ಮಕ್ಳಿಗೆ ಡಾಕ್ಟರ್ಸ್ ಏನ್ ಹೇಳ್ತಿದಾರಪ್ಪ ಅಂದ್ರ, ಇವ್ರಿಗೆ ಯಾವುದೋ ಒಂದು ಕಾಯಿಲೆ ಇದೆ, ಹಾರ್ಟ್ ವಿಕಾರ ಇದೆ, ಕಿಡ್ನಿ ಪ್ರಾಬ್ಲಮ್ಸ್ ಇದೆ, ಈ ತರ ವಯಸ್ಸಿನ ಹೆಣ್ಮಕ್ಳಿಗೆ ಇದು ಪ್ರಾಬ್ಲಮ್ಸ್ ಬರಂಗಿಲ್ಲ. ಆದ್ರೆ ಉಡಾಫೆ ಉತ್ತರವನ್ನ ಆರೋಗ್ಯ ಸಚಿವರು ಆಗಿರ್ಬೋದು ಮತ್ತು ಸರ್ಕಾರ ಕಡೆಯಿಂದ ಮತ್ತು ವೈದ್ಯಕೀಯ ಕಡೆಯಿಂದ ಬರ್ತಾ ಇದೆ. ಇದೆಲ್ಲವನ್ನು ನಿಂದಿರ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಿದೀವಿ. ಇನ್ನೊಂದು ಹೇಳ್ಬೇಕಂದ್ರ, ಈ ಸಂದರ್ಭದಲ್ಲಿ ಹಸುಗೂಸುಗಳು ನೋಡ್ರಿ, ಮಕ್ಕಳು ಈಗ ಒಂದು ತಾಯಿ ತಾನು ಗರ್ಭಿಣಿ ಆಗ್ತಾಳಂದ್ರ ಅವ್ರು ಎಷ್ಟೊಂದು ಕನಸುಗಳನ್ನ ಕಂಡಿರ್ತಾಳೆ. ತನ್ನ ಹುಟ್ಟು ಮನೆ ಬಿಟ್ಟು ನಾವು ಹೆಣ್ಮಕ್ಳು ಅಂದ್ರೆ ನದಿ ಇದ್ದಂಗೆ ಒಂದು ಕಡೆ ಹುಟ್ಟಿ ಒಂದ್ ಕಡೆ ಬೆಳೆದು ಇನ್ನೊಂದ್ ಮನೆ ಹೋಗಿ ಬೆಳಗಿಸುವಂತ ದೀಪ ಮಹಾಲಕ್ಷ್ಮಿ, ಗೃಹಲಕ್ಷ್ಮಿ ಆಗಿರ್ತಾರೆ. ಆದ್ರೆ ಈ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣವನ್ನು ಕೊಟ್ಟು ನಮ್ಮ ಮಹಿಳೆಯರಿಗೆ ಮೋಸ ಮಾಡಿ ಮೋಸದಿಂದ ಅವರ ಮತವನ್ನ ತಗೊಂಡು ಇವತ್ತು ಸರ್ಕಾರ ಚಲಾಯಿಸುವುದರಲ್ಲಿ ಮಹಿಳೆಯರಿಗೆ ಯಾವುದೇ ಒಂದು ಸುರಕ್ಷತೆ ಇಲ್ಲ ಮತ್ತು ಆರೋಗ್ಯ ಸಂರಕ್ಷಣೆನೂ ಇಲ್ಲ. ಇದೇ ತರನಾಗಿ ಇನ್ನೊಂದು ಹೇಳ್ಬೇಕಂದ್ರೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರುವಂತ ಯಾವುದೇ ಜನನಿ ಸುರಕ್ಷಾ ಯೋಜನೆ ಆಗಿರ್ಬೋದು ಮತ್ತು ಕುಟುಂಬ ಕಲ್ಯಾಣ ಯೋಜನೆಯಲ್ಲಿ ಏನೇನು ಬರ್ತವೆ, ಅದು ಕೂಡ ಈ ರಾಜ್ಯ ಸರ್ಕಾರ ಬಾಣಂತಿಯರಿಗೆ ಅಥವಾ ಗರ್ಭಿಣಿಯರಿಗೆ ಕೊಡುವುದರಲ್ಲಿ ವಿಫಲರಾಗಿದೆ ಅಂತ ಹೇಳಿ ನಾನು ಹೇಳಕ್ಕೆ ಇಚ್ಛಿಸ್ತೇನೆ. ಇನ್ನೊಂದು ಹೇಳ್ಬೇಕಂದ್ರೆ, ಈ ಸಂದರ್ಭದಲ್ಲಿ ಇಷ್ಟೆಲ್ಲ ಮಹಿಳೆಯರ ದಿನನಿತ್ಯ ಒಬ್ಬೊಬ್ರು ಮರಣ ಹೊಂದಿದ್ದಾರೆ. ಆದ್ರೂ ಯಾರು ಕೂಡ ಇದ್ರ ಬಗ್ಗೆ ತೀವ್ರ ಪ್ರತಿಕ್ರಿಯೆ ಆಗಿರ್ಬೋದು, ಆದ್ರೆ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳುವಂತ ಕೆಲಸ ನಮ್ಮ ಆರೋಗ್ಯ ಸಚಿವರಾದಂತ ದಿನೇಶ್ ಗುಂಡೂರಾವ್ ಅವರು ಮಾಡಿಲ್ಲ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಗಿರ್ಬೋದು, ಅವ್ರಿಗೆ ಇಷ್ಟು ಕೂಡ ಒಂದು ಸೆನ್ಸ್ ಇಲ್ಲ. ಆ ಮನೆಗೆ ಹೋಗಿ ನಾನು ಒಂದು ಸಾಂತ್ವನ ಹೇಳಿ ಅವ್ರಿಗೆ ಸಾಂತ್ವನ ಹೇಳ್ಬೇಕಂತ ಹೇಳಿ ಅಷ್ಟು ಕೂಡ ಅವ್ರಿಗೆ ನೈತಿಕತೆ ಇಲ್ಲ. ಅಂದ್ರೆ ಅವರು ಈ ರಾಜ್ಯದ ಕಾರ್ಬಾರ್ ಮಾಡ್ಲಿಕ್ಕೆ ಸಕ್ಷಮರಿಲ್ಲ ಅಂತ ಹೇಳಿ ನನ್ನ ಅನಿಸಿಕೆ. ಈ ನಿಮ್ಮೆಲ್ಲ ಮುಖಾಂತರ ನಾನು ಅವ್ರಿಗೆ ಒಂದು ರಾಜೀನಾಮೆ ಕೊಡ್ಲೇಬೇಕಂತ ಹೇಳಿ ಒತ್ತಾಯಪೂರ್ವಕವಾಗಿ ಹೇಳ್ತಿದ್ದೀನಿ. ಅವರು ನೈತಿಕತೆ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾನು ಆಗ್ರಹಿಸ್ತೀನಿ. ಮತ್ತು ಈ ಯಾವ ಗರ್ಭಿಣಿಯರು ಅಥವಾ ಬಾಣಂತಿಯರು ಸಾವಾಗಿದೆ ಅವ್ರ ಮನೆಗಳಿಗೆ ಸಾಂತ್ವನ ಹೇಳ್ಬೇಕು. ಅವ್ರ ಮನೆಗಳ ದುಃಖ ನಾವು ಯಾರಾದ್ರೂ ತಕ್ಕೊಳ್ಳೋಕ್ ಸಾಧ್ಯ ಆಗಂಗಿಲ್ಲ. ಅದು ಒಂದು ತಾಯಿ ತನ್ನ ಮಗುವಿನ ಬಗ್ಗೆ ಎಷ್ಟೊಂದು ಕನಸು ಕಂಡಿರ್ತಾಳೆ, ಎಷ್ಟೊಂದು ಕನಸು ಕಂಡಿರ್ತಾಳೆ. ಒಂದು ಮಗು ಅವ್ರ ಹೊಟ್ಟೆಯಲ್ಲಿ ಮೂಡಿದ ಕೂಡಲೇ ಅವ್ರ ಹಡಿದ ಮೇಲೆ ನಾನು ಮಕ್ಕಳನ್ನ ಹೆಂಗ್ ಬೆಳೆಸ್ಬೇಕು, ಆ ಮಗನ ಶಿಕ್ಷಣ ಮಾಡ್ಬೇಕು, ಅವ್ನಿಗೆ ದೊಡ್ಡವ್ರು ಮಾಡ್ಬೇಕಂತ ಎಷ್ಟೊಂದು ನೂರಾರು ಕನಸುಗಳನ್ನ ಒಂದು ಮಹಿಳೆ ಕಂಡಿರ್ತಾಳೆ. ಆದ್ರ ಆ ಕನಸುಗಳೆಲ್ಲ ನುಚ್ಚು ನೂರು ಮಾಡಿ ಇವತ್ತು ಸರ್ಕಾರ ಅವರ ಮಾರಣ ಹೋಮ ನಡೆಸ್ತಿದೆ. ಅದಕ್ಕಾಗಿ ನಾವು ಈ ಮೂಲಕ ಒತ್ತಾಯ ಮಾಡೋದೇನಂದ್ರೆ, ಆ ಮಹಿಳೆಯರಿಗೆ ಸುಮಾರು ಒಂದು 25 ಲಕ್ಷ ಪರಿಹಾರ ಧನವನ್ನ ಕೊಡಬೇಕು ಮತ್ತು ಆ ತಬ್ಬಲಿಯಾದ ಮಕ್ಕಳನ್ನ ತಾಯಿ ಪ್ರೀತಿ ಯಾರು ಕೂಡ ಸಾಧ್ಯ ಇಲ್ಲ. ಈ ಜನ್ಮದಲ್ಲಿ ನೋಡ್ರಿ, ತಾಯಿ ಪ್ರೀತಿ, ತಾಯಿ ಎದೆ ಹಾಲು ಕುಡಿ ಬೆಳೆ ಮಕ್ಕಳಿಗೆ ಆ ತಾಯಿಯ ಒಂದು ತಾಯಂದಿರ ಸಾವಿನಲ್ಲಿ ತಬ್ಬಲಿ ಆಗಿರುವ ಮಕ್ಕಳಿಗೆ ಅವರು ಸುರಕ್ಷತೆ ಕೊಡಬೇಕು. ಸರ್ಕಾರದವರು ಆ ಮಕ್ಕಳನ್ನ ದತ್ತಕ ತಗೋ ಕಾರ್ಯಕ್ರಮವನ್ನ ನಡೆಸಬೇಕಂತ ಹೇಳಿ ನಾ ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ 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 ಧಿಕ್ಕಾರ. ಕೊಡಲೇಬೇಕು ಕೊಡಲೇಬೇಕು. ಮಹಿಳಾ ಮೋರ್ಚಾ ವತಿಯಿಂದ ವಿಜಯಪುರ ಜಿಲ್ಲೆಯಾದಂತ ನಾವೆಲ್ಲ ತಾಯಂದಿರು ಸೇರಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಿದ್ದೀವಿ.
ಮಾರಣ ಹೋಮ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಾಣಂತಿಯರು ಮಾರಣ ಹೋಮ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡಕ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ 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 ಧಿಕ್ಕಾರ. ಲಕ್ಷ್ಮೀ ಹೆಬ್ಬಾಳ್ಕರ್ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು.
ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಹಸುಗೂಸುಗಳನ್ನು ಕೊಲೆಗೈಯುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಧಿಕ್ಕಾರ ಧಿಕ್ಕಾರ.
ದಿನಕ್ಕೊಂದು ನಾಟಕ ಮಾಡುತ್ತಿರುವಂತ ಸಿದ್ದರಾಮಯ್ಯನವರಿಗೆ, ಅದೇ ರೀತಿ ಇಲ್ಲಿ ಬಂದಿರುವಂತಹ ಬಿಜೆಪಿ ಮುಖಂಡರಿಗೂ ಎಲ್ಲರಿಗೂ ನನ್ನ ಸ್ವಾಗತವನ್ನು ಕೋರುತ್ತೇನೆ. ಈ ಕಾಂಗ್ರೆಸ್ ಸರ್ಕಾರದಿಂದ ನಮಗೆ ಎಲ್ಲ ಜನರಿಗೆ ಮೋಸ ಆಗ್ತಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಹೆಣ್ಮಕ್ಳಾಗಿದೆ. ಇವರು ಏನಂತ ಇವರು ಬೇರೆ ಸಮೇತ ಕಿತ್ತು ಹೋಗೋ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಒಳ್ಳೆ ಆಡಳಿತ ಅಭಿವೃದ್ಧಿ ಕಾರ್ಯಗಳಿಲ್ಲ, ನಿಗಮದಿಂದ ಅನುದಾನ ಇಲ್ಲ. ಇವರು ಇದ್ದು ಸತ್ತ ಹಾಗೆ ಇವರು ಮನೆಗೆ ಹೋಗಿ ಕೂರ್ಬೇಕಂತ ನಮ್ಮೆಲ್ಲರ ಪರವಾಗಿ ಹೆಣ್ಮಕ್ಳು ಕಷ್ಟವಾಗಿ ಈ ತರ ಆಡಳಿತ ಮಾಡ್ತಿದ್ದಾರೆ. ಎಲ್ಲ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಅವ್ರು ಯಾವ
ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಮನವಿ ಪತ್ರವನ್ನು ಕೊಡಬೇಕಾಗಿ ವಿನಂತಿ. ಎಲ್ಲರೂ ಈ ಕಡೆ ಬರಬೇಕು. ಎಲ್ಲ ಪದಾಧಿಕಾರಿಗಳು ಈ ಕಡೆ ಬರಬೇಕು. ಬ್ಯಾನರ್ ಹಿಂದ್ಗಡೆ ಎಲ್ಲ ಪದಾಧಿಕಾರಿಗಳು ಹೋಗ್ಬೇಕು, ಮುಂದ್ಗಡೆ ಹೋಗ್ಬಾರ್ದು ಯಾರು. ದಯವಿಟ್ಟು ಪದಾಧಿಕಾರಿಗಳನ್ನು ವಿನಂತಿ ಮಾಡ್ತೀನಿ, ಯಾರು ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಕ್ಷಕ್ಕೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಆಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿ ರೈತರ ಬಡವರ ರಕ್ತವನ್ನು ಹೀರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ,
ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಪತಾಕಿ ಭಾರತೀಯ ಜನತಾ ಪಕ್ಷಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಜೈ. ಜಯವಾಗ್ಲಿ, ಜಯವಾಗ್ಲಿ. ಬರೀ ಗೋನಟೆ ಕಾಣೋದು ಅವರು.
ಇವತ್ತು ಇಡೀ ರಾಜ್ಯದಲ್ಲಿ ಬೆಲೆ ಏರಿಕೆಯನ್ನ ಮಾಡಿ ದಿನನಿತ್ಯದ ಬಡವರ, ಕೂಲಿ ಕಾರ್ಮಿಕರ ರಕ್ತವನ್ನು ಹೀರ್ತಕ್ಕಂಥ ಕೆಲಸ ಇವತ್ತಿನ ಸರ್ಕಾರ ಮಾಡ್ತಾ ಇದೆ. ಮತ್ತೊಂದು ಕಡೆ ಗುತ್ತಿಗೆದಾರರಿಗೆ ನಮಗೆ ಕೆಲಸ ಮಾಡಿವಿ, ಲಕ್ಷಾಂತರ ಕೋಟ್ಯಾಂತರ ಸಾಲ ಮಾಡಿವಿ, ಸರ್ಕಾರ ನಮಗೆ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳಿ ಆತ್ಮಹತ್ಯೆಗಳು ನಡೆದವು. ಅದರಲ್ಲಿಯೂ ಕೂಡ ಗುತ್ತಿಗೆದಾರರನ್ನ ಶೋಷಣೆ ಮಾಡ್ತಕ್ಕಂಥ ಕಾರ್ಯ. ಇತ್ತೀಚೆಗೆ ಬೆಳಗಾವದಲ್ಲಿ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡ. ಆ ಆತ್ಮಹತ್ಯೆ ಡೆತ್ ನೋಟ್ ಬರೀತಕ್ಕಂಥ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ PA ಹೆಸರನ್ನ ನಮೂದು ಮಾಡಿದ. ಕಳೆದ ವಾರದ ಹಿಂದೆ ಬೀದರ್ದಲ್ಲಿ ಸಚಿನ್ ಎಂಬಂತ ಗುತ್ತಿಗೆದಾರ ತನ್ನ ಡೆತ್ ನೋಟ್ನಲ್ಲಿ ಖರ್ಗೆ ಅವರ PA ಅನ್ನ ಹೆಸರು ಬರೆದಿಟ್ಟು ಮತ್ತು ಸ್ವತಃ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಕೂಡ ಅದರೊಳಗೆ ನಮೂದಿಸಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿತ್ತು. ಹಿಂದೆ ಬೆಳಗಾವದಲ್ಲಿ ಸಂತೋಷ್ ಎಂಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡಾಗ ಈಶ್ವರಪ್ಪನವರ ಮೇಲೆ ಅವತ್ತಿನ ವಿರೋಧ ಪಕ್ಷ ಕಾಂಗ್ರೆಸ್, ಇದೇ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು ಏನೆಲ್ಲ ಹೇಳಿಕೆ ಕೊಟ್ಟಿದ್ರು ಅನ್ನೋಂಥದ್ರ ಬಗ್ಗೆ ಇವತ್ತು ದೃಶ್ಯ ಮಾಧ್ಯಮದಲ್ಲಿ ಬಿತ್ತರಿಸ್ತಾ ಇದ್ದಾರೆ. ಇವತ್ತು ಅಂದ್ರ ಇವತ್ತು ನಿಮ್ಗೆ ನೈತಿಕತೆ ಇಲ್ವಾ? ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅತ್ಯಂತ ಹಿರಿಯ ರಾಜಕಾರಣಿಗಳು. ನೌಕರದಾರಿಗೆ ಸಂಬಳ ಕೊಡಕ್ ದುಡ್ಡಿಲ್ಲ, ಆಸ್ಪತ್ರೆಗಳಿಗೆ ಹೋದ್ರೆ ಸರ್ಕಾರಿ ಆಸ್ಪತ್ರೆಯೊಳಗೆ ಮೆಡಿಸಿನ್ ಸಿಗಾಕತ್ತಿಲ್ಲ. ಇವತ್ತ ಯಾಕೆ ಇವತ್ತು ಬಾಣತಿಯರು ಸಾವಾಗತ್ತಿದೆ? ಇವತ್ತ ಸರಿಯಾದ ಔಷಧಗಳಿಲ್ಲ, ಸರಿಯಾದ ಉಪಚಾರ ಇಲ್ಲ. ಈ ಕಾರಣಕ್ಕೆ ಇವತ್ತು ಭಾರತೀಯರ ಹತ್ಯೆ ಆಗಾಕತ್ತೇವೆ. ಇಷ್ಟಾದ್ರೂ ಕೂಡ ಏನೂ ಆಗೇ ಇಲ್ಲ ಅಂತ ಅನ್ನುವಂಥ ಬೇಜವಾಬ್ದಾರಿಯನ್ನ ವರ್ತನೆ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆದಷ್ಟು ಬೇಗ ಇವತ್ತಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತೊಲಗಬೇಕಂತ ತಿಳ್ಕೊಂಡು ಹೇಳಿ ಇವತ್ತಿನ ರಾಜ್ಯದ ಜನ ಇವತ್ತು ಆಗ್ರಹ ಪಡಿಸ್ತಾ ಇದ್ದಾರೆ. ಬಂಧುಗಳೇ, ನಾನು ತಕ್ಷಣ ರಾಜ್ಯದ ಮುಖ್ಯಮಂತ್ರಿಗಳೇ ನಾನು ಒತ್ತಾಯ ಮಾಡ್ತೀನಿ, ಪ್ರಿಯಾಂಕ್ ಖರ್ಗೆ ಅವರು ನೀವು ಮೊದಲು ರಾಜೀನಾಮೆ ಪಡ್ರಿ. ರಾಜೀನಾಮೆ ಪಡೆದು ಸಮಗ್ರ ಇವತ್ತು ಆ ಏನು ಆತ್ಮಹತ್ಯೆ ಪ್ರಕರಣ ಆಗ್ಯದ ಅದನ್ನ CBI ಕೊಡ್ಬೇಕಂತ ಅನ್ನುವಂಥದ್ದನ್ನ ನಾನು ಆಗ್ರಹ ಪಡಿಸ್ತೀನಿ.
ಕೊನೆಯದಾಗಿ ಇವತ್ತೇನ ಸರಣಿ ಬಾಣಂತಿಯರ ಸಾವುಗಳಾಗ್ತಾ ಇದಾವು, ಇದಕ್ಕೆ ಹೊಣೆ ಹೊತ್ತು ನೈತಿಕತೆಯ ಪ್ರಶ್ನೆ ಬರ್ತದೆ. ನೈತಿಕವಾಗಿ ನಿಮ್ಮ ನೇತ್ರ ಏನಾದ್ರೂ ನೈತಿಕತೆ ಇದ್ರೆ ನೈತಿಕ ಹೊಣೆ ಹೊತ್ತು ತಕ್ಷಣಕ್ಕೆ ನೀವು ಆರೋಗ್ಯ ಇಲಾಖೆಯ ಸಚಿವರು ನೀವು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಆಗ್ರಹ ಮಾಡ್ತೀರಿ. ಎರಡನೇದಾಗಿ ಇವತ್ತೇನು ಬಸ್ ದರ ಏರಿಕೆ ಮಾಡಿದಿರಿ, ಅದನ್ನ ನೀವು ವಾಪಸ್ ತಕೋರಿ. ಅದನ್ನ ವಾಪಸ್ ತಕೊಂಡ್ ಕೇಸಿಂದ ಇವತ್ತು ಜನರಿಗೆ ನೀವು ಅವರಿಗೆ ಏನು ಇವತ್ತು ದಿನನಿತ್ಯದ ಅವ್ರ ಸಂಕಷ್ಟಕ್ಕೆ ಕಾರಣ ಆಗಾಕತ್ತದ, ಆ ಭಾರ ಕಡಿಮೆ ಮಾಡ್ಬೇಕಂತ ಒತ್ತಾಯ ಮಾಡಿ ಇವತ್ತೇನು ರಾಜ್ಯದಲ್ಲಿ ಇವತ್ತು ಅಭಿವೃದ್ಧಿ ಶೂನ್ಯ ಆಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಆಡಳಿತ ಮಾಡ್ತದೆ. ಇದನ್ನು ನಾನು ಉಗ್ರವಾಗಿ ಖಂಡಿಸಿಕೆಸಿಂದ ಇವತ್ತಿನ ಬೃಹತ್ ಪ್ರತಿಭಟನೆ ಭಾಗಿಯಾಗಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಎಲ್ಲ ಭಾರತೀಯ ಜನತಾ ಪಕ್ಷದ ಅಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು, ಇವತ್ತು ಮಹಾನಗರ ಪಾಲಿಕೆ ಸದಸ್ಯರು.
Okay okay sir. ನಿಮಿಷ, ಒಂದೇ ನಿಮಿಷ. ಮಹಿಳೆಯರ ಮುಖ ಕಾಣ್ಬೇಕಲ್ಲ, ಸ್ವಲ್ಪ ಹಿಂದಕ್ಕೆ ಸರಿ ಅಕ್ಕಾರ ನೀವು.